ಓಕೆ ಸರ್, ನಮಸ್ತೆ. ನಿಮ್ಮ ಹೆಸರು?
ವರುಣ್ ಅಂತ.
ಓಕೆ ಸರ್, ನೀವು ಎಲ್ಲಿಂದ ಬಂದಿರೋದು?
ಬೆಂಗಳೂರು, ಉತ್ತರಹಳ್ಳಿ.
ಓಕೆ, ನೀವು ಉಪೇಂದ್ರ ಅವರ ಅಭಿಮಾನಿನಾ?
ತುಂಬ ದೊಡ್ಡ ಅಭಿಮಾನಿ.
ಓಕೆ
ತುಂಬ ವರ್ಷದಿಂದ ಬರ್ತಾ ಇದ್ದೀನಿ ಬರ್ತಡೇಸ್ಗೆ.
ಓಕೆ
ಬಾಸ್ಗೂ ವಿಶ್ ಮಾಡಿ ಹೋಗ್ತಾ ಇದ್ದೀನಿ.
ಓಕೆ
ರಾತ್ರಿನೂ 12 ಗಂಟೆಗೆ ಬಂದಿದ್ದೆ ನಾನು. ನಾನೇ ಫಸ್ಟ್ ಕೈ ಕೊಟ್ಟಿದ್ದು ಫ್ಯಾನಾಗಿ, ಮುಂದೆನೇ ನಿಂತಿದ್ದೆ.
ಓಕೆ.
ತುಂಬ ಪ್ರೀತಿ, ಯಾಕೆಂದರೆ ಅವ್ರು ತೋರಿಸೋವಂಥ ಲೋಕದ ಬಗ್ಗೆ ಏನೇನು ಚೇಂಜಸ್ ಮಾಡಬೇಕು, ಏನೇನು ಇಂಪ್ಲಿಮೆಂಟೇಷನ್ಸ್ ಮಾಡಬೇಕು, ನಮ್ಮೊಳಗೆ ನಾವು ಏನು ಅಳವಡಿಸ್ಕೋಬೇಕು, ಅದನ್ನೆಲ್ಲ ಉಪ್ಪಿ ಸರ್ ತೋರಿಸ್ತಾರೆ. ಹೆಚ್ಚಾಗಿ ನಾವು ಇಂಪ್ಲಿಮೆಂಟ್ ಮಾಡಲ್ಲ, ಅದು ಮಾಡಬೇಕು. ಪ್ರಜಾಕೀಯದಲ್ಲೂ ಉಪ್ಪಿ ಸರ್ ಅದನ್ನೇ ಹೇಳ್ತಾ ಇರೋದು, ನೈಜಿಕತೆ, ಏನೇನು ನಿಜಾಂಶಗಳು ಹೊರಗೆ ಬರಬೇಕು ಎಲ್ಲದನ್ನು ತೋರಿಸ್ತಾ ಇದ್ದಾರೆ ಉಪ್ಪಿ ಸರು. ಬಿಟ್ಸ್ ಆ್ಯಂಡ್ ಪೀಸಸ್ ಥರ ಎಲ್ಲ ಎಕ್ಸ್ಪ್ಲನೇಷನ್ನು ಕೊಡ್ತಾ ಇದ್ದಾರೆ. ಹೆಚ್ಚಾಗಿ ಜನಗಳ ಬೆಂಬಲ ಇರಬೇಕು. ಜನಗಳ ಬೆಂಬಲ ಇಲ್ದಿರ ಏನೂ ಮುಂದುವರ್ಸೋಕ್ಕಾಗಲ್ಲ. ನಾವು ಅಭಿಮಾನಿಗಳು ಯಾವಾಗಲೂ ಉಪ್ಪಿ ಸರ್ ಜೊತೆ ಇದ್ದೇ ಇರ್ತೀವಿ ನಾವು. ಮುಂದಿನ ದಿನಗಳಲ್ಲಿ ನನಗೆ 100% I am sure ಬಂದೇ ಬರುತ್ತೆ ಪ್ರಜಾಕೀಯ. ಯಾಕೆಂದರೆ 2017ಇಂದನೂ ನಾನು ಸಪೋರ್ಟ್ ಮಾಡ್ತಾ ಬಂದಿದ್ದೀನಿ. ಟ್ವಿಟರ್ನಲ್ಲಿ ಎಲ್ಲ ಪೋಸ್ಟ್ಗಳಿಗೂ ನಾನು ಬೆಂಬಲ ಕೊಡ್ತಾ ಇದ್ದೀನಿ. ಉಪ್ಪಿ ಸರ್ದು ಪ್ರತಿಯೊಂದು ಪೋಸ್ಟನ್ನು ಅಬ್ಸರ್ವ್ ಮಾಡ್ತೀನಿ ನಾನು. ಯಾಕೆಂದರೆ ಅವ್ರ ಪದಗಳಲ್ಲಿ ತುಂಬ ಅರ್ಥಗಳಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು ಜನಗಳು. ಏನು ಹೇಳ್ತಾ ಇದ್ದಾರೆ, ಏನೇನು ಚೇಂಜಸ್ ತರಬೇಕು ಮುಂದಕ್ಕೆ, ನಮ್ಮ ಕೈನಲ್ಲಿರೋದು ಎಲ್ಲದನ್ನು. ರಾಜರಾಗಿ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ಹೆಚ್ಚಾಗಿ ಬೆಂಬಲ ಕೊಡಬೇಕು ಅಂತ ಕೇಳ್ಕೊತೀನಿ ಪ್ರಜಾಕೀಯಕ್ಕೆ.
ಯಾಕೆ ಜನಗಳು ಇದು ಪ್ರಜಾಕೀಯದ ವಿಚಾರಗಳನ್ನ ಯಾಕೆ ಬೇಗ ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ?
ಅದು ಸ್ವಲ್ಪ ಟೈಮ್ ತಗೊಳತ್ತೆ, ಯಾಕೆಂದರೆ ಸತ್ಯನ ಯಾರು ಅಕ್ಸೆಪ್ಟ್ ಮಾಡಲ್ಲ, ಅಷ್ಟು ಬೇಗ ಅಕ್ಸೆಪ್ಟ್ ಮಾಡಲ್ಲ.
ಸತ್ಯನ ಯಾರು ಎಕ್ಸೆಪ್ಟ್ ಮಾಡಲ್ಲ ಬ್ರೋ, ಅಷ್ಟು ಬೇಗ ಮಾಡಲ್ಲ.
ಸತ್ಯ ತುಂಬ ಕಹಿ ಅಂತ ಇದ್ದೇ ಇದೆ ಪದ ಅದು. ಆ ಸತ್ಯನ ಅಳವಡಿಸ್ಕೊಳ್ಳೋದು ಟೈಮ್ ತಗೊಳತ್ತದು. ಖಂಡಿತವಾಗ್ಲೂ ಪ್ರಜಾಕೀಯ ಬಂದೇ ಬರುತ್ತೆ ಸರ್. ನನಗೆ ಆ ಇದಿದೆ, ಭರವಸೆ ಇದೆ. ಯಾಕೆಂದರೆ ಉಪ್ಪಿ ಸರ್ 25 ವರ್ಷ ಸಿನಿಮಾ ಇಂಡಸ್ಟ್ರಿನಲ್ಲೇ ಬಂದಿದ್ದಾರೆ. One of the world top director ಅವ್ರು ಇವಾಗ. ಅದು ಕನ್ನಡದವರಾಗಿ, ಕನ್ನಡದವ್ರನ್ನಲ್ಲಿ ಒಬ್ಬರಾಗಿ ನಿಂತಿದ್ದಾರೆ. UI ಮೂವಿನೂ ತುಂಬ ಸೂಪರ್ ಹಿಟ್ ಆಗುತ್ತೆ. ಅದರಲ್ಲೂ ಏನೋ ಹೊಸತನ ತರ್ತಾರೆ, ಅದು ತುಂಬ ಕಾಯ್ತಾ ಇದ್ದೀವಿ ಅದಕ್ಕೋಸ್ಕರ. ಅಕ್ಟೋಬರ್ನಲ್ಲಿ ರಿಲೀಸ್ ಅಂತ ಏನೋ ಹೇಳಿದ್ದಾರೆ, ಕಾಯ್ತಾ ಇದ್ದೀವಿ ಆ ಮೂವಿಗೋಸ್ಕರ.
ಅಲ್ಲ, ಇವಾಗ ನಿಮ್ಮ ಈ ಪ್ರಜಾಕೀಯದ ವಿಚಾರವಾಗಿ ನೀವು ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಮಾತಾಡಿದಾಗ ಆ ಫ್ರೆಂಡ್ಸ್ಗಳು ಬ್ಯಾಕ್ಗ್ರೌಂಡ್ ಯಾವ ಥರ ಹೇಳ್ತಾರೆ ಈ ಪ್ರಜಾಕೀಯದ ವಿಚಾರಗಳ ಬಗ್ಗೆ?
ಹಾಂ, ಅದೇ ಅವರು ಎಲ್ಲ ಸತ್ಯ ಹೇಳ್ತಾ ಇದ್ದಾರೆ, ಸಪೋರ್ಟ್ ಮಾಡಬೇಕು ಅಂತಾರೆ. ಬಟ್ ವೋಟಿಂಗ್ನಲ್ಲೂ ಹಂಗೆ ಜನಗಳ ಬೆಂಬಲ ಇರಬೇಕು. ಯಾಕೆಂದರೆ ಅದೇನೇ ಮೇಯ್ನ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಮೂಡ್ ಬರೋದು. ನಾವು ಎಷ್ಟು ವೋಟ್ ಹಾಕ್ತೀವೋ, ಹೆಚ್ಚೆಚ್ಚು ವೋಟ್ ಹಾಕ್ತೀವೋ, ಆ ಪರ್ಟಿಕ್ಯುಲರ್ ವ್ಯಕ್ತಿ ಯಾರು ನಿಂತಿರ್ತಾರೋ ಅವ್ರು ಬರ್ತಾರೆ, ನಿಂತು ಎಲ್ಲ ಕೆಲಸಗಳು ಮಾಡ್ತಾರೆ. ಟ್ರಾನ್ಸ್ಪರೆನ್ಸಿ ಪ್ರತಿಯೊಂದನ್ನು ಹೇಳ್ತಾ ಇದ್ದಾರೆ. ಪ್ಲಸ್ ಕಾಕಿ ಬಟ್ಟೆದು ತೋರಿಸಿದ್ದಾರೆ ಪ್ರಜಾಕೀಯದಲ್ಲಿ ಮೇಯ್ನಾಗಿ. ಯಾಕೆಂದರೆ ನಾವೆಲ್ಲ ಕಾರ್ಮಿಕರ ಥರ ಇರಬೇಕು, ಕಾರ್ಮಿಕರ ಥರ ಕೆಲಸ ಮಾಡಬೇಕು. ಇಷ್ಟು ಅವರ್ ಅಂದರೆ ಇಷ್ಟು ಅವರ್ ಕೆಲಸ ಮಾಡಬೇಕು, ನಿದ್ದೆ ಮಾಡೋ ಟೈಮ್ನಲ್ಲಿ ನಿದ್ದೆ ಮಾಡಬೇಕು. ಅದು ದಿನನಿತ್ಯ ಕೆಲಸಗಳದು. ಅದೆಲ್ಲ ಮಾಡಿದ್ರೇನೆ ಇವಾಗ ಏನೋ ಒಂದು ಮಾಡ್ಬೇಕು. ಬರ್ತಡೇ ಸೆಲೆಬ್ರೇಷನ್ಗೆ ಯಾಕೆ ಬರ್ತೀವಿ? ಉಪ್ಪಿ ಸರ್ ಸಿಗ್ತಾರೆ ಅನ್ನೋ ರೀಸನ್ಗೆನೆ ನಾವು ಬರೋದು. ಅದೇ ಥರನೇ ಪ್ರಜಾಕೀಯದಲ್ಲೂ ನಾವು ಕೆಲಸಗಳು ಮಾಡಿದ್ರೇನೆ ಅದಕ್ಕೆ ಪ್ರತಿಫಲ ಕೊಡೋದು. ಯಾರು ಕೈ ಜೋಡಿಸ್ಲಿಲ್ಲ ಅಂದರೆ, ಹೆಚ್ಚಾಗಿ ಕೈ ಜೋಡಿಸ್ತಾ ಇದ್ದಾರೆ ಇವಾಗ ಇವಾಗ ಜನಗಳಿಗೆ ಅರ್ಥ ಆಗ್ತಾ ಇದೆ ಅದು ಏನು ಅಂತ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಳೆಯತ್ತದು, ಆಲದ ಮರದ ಥರ ಬೆಳೆಯತ್ತೆ. ಅದಕ್ಕೆ ನನ್ನ ಬೆಂಬಲ ಇದ್ದೇ ಇರುತ್ತೆ ಪ್ರಜಾಕೀಯ. Thank you sir.
ಖಂಡಿತ, thank you sir.
ಏನೋ ಯಾರು ಒಪ್ಕೊಂತ ಇಲ್ಲ ಅಂತ. ಇವಾಗ ರೀಸೆಂಟಾಗಿ ಏನಿಲ್ಲ ಏನಿಲ್ಲ ಒಂದು ಸಾಂಗು ಇವಾಗ ಒಪ್ಕೊಂತ ಇದ್ದಾರೆ. 25 ವರ್ಷ ಆದಮೇಲೆ ಇವಾಗ ಒಪ್ಕೊಂತ ಇದ್ದಾರೆ. ಆ ಪ್ರಜಾಕೀಯ ಬಂದ್ಬಿಟ್ಟು ಓನ್ಲಿ ಒಂದು ಸಾಂಗ್ಗೆ 25 ವರ್ಷ ಆದ್ಮೇಲೆ ಒಪ್ಕೋತಾ ಇದ್ದಾರೆ. ಇನ್ನ ಈ ಪ್ರಜಾಕೀಯ ಅನ್ನೋ ಕಾನ್ಸೆಪ್ಟ್ ಎಷ್ಟು ವರ್ಷ ಆದ್ಮೇಲೆ ಒಪ್ಕೋಬೋದು ಲೆಕ್ಕ ಹಾಕಿ ಅಲ್ವಾ? ಇನ್ನೊಂದು 25-30 ವರ್ಷ ಬೇಕು ಜನರಿಗೆ ಅರ್ಥ ಆಗಕ್ಕೆ. ಅವರು ಯೋಚನೆ ಮಾಡೋ ಅಂಥದ್ದು ಯಾರು ಯೋಚನೆ ಮಾಡಲ್ಲ. ಆ ಯೋಚನೆ ಮಾಡ್ಬಿಟ್ಟು ಈ ಕಾನ್ಸೆಪ್ಟ್ ತಂದಿದ್ದಾರೆ ಪ್ರಜಾಕೀಯ ಅಂತ. ಅದು ನೋಡೋಣ, ಇನ್ನು ಫ್ಯೂಚರಲ್ಲಿ ಇನ್ನೂ ತುಂಬ ಟೈಮ್ ಇದೆ, ಕ್ಲಿಕ್ ಆಗೇ ಆಗುತ್ತೆ.
ರಾಜಕೀಯ ಇಳ್ದೇ ಇಳಿಯತ್ತೆ, ಖಂಡಿತ ಮೇಲ್ ಬಂದೇ ಬರ್ತಾರೆ ಉಪ್ಪಿ ಸರ್ ಪ್ರಜಾಕೀಯದಲ್ಲಿ. ಆ ಭರವಸೆ ಇದೆ ನಮಗೆ. All the best Uppi sir. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭ.